ಅಕ್ರಮ ಗಣಿಗಾರಿಕೆಯಿಂದ ಬೇಸತ್ತ ಗ್ರಾಮಸ್ಥರು. ಗಣಿಗಾರಿಕೆ ಸ್ಫೋಟದಿಂದ ಬೆದರಿ ಗ್ರಾಮ ತೊರೆಯಲು ಮುಂದಾದ ಗ್ರಾಮಸ್ಥರು. ನಂಜನಗೂಡು, ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ಯಲಚಿಕೆರೆ ಗ್ರಾಮದ ಸರ್ವೆ ನಂಬರ್ 117ರಲ್ಲಿ ಅಕ್ರಮ ಗಣಿಗಾರಿಕೆ ನಡೆಯುತ್ತಿದ್ದು, ಯಾವುದೇ ಪರವಾನಗಿಯನ್ನು ಪಡೆಯದೆ ಗಣಿಗಾರಿಕೆಯಲ್ಲಿ ಸ್ಫೋಟಿಸುತ್ತಿರುವುದು ಕಂಡುಬಂದಿರುತ್ತದೆ. ರೈತರು ತಮ್ಮ ತಮ್ಮ ಜಮೀನಿನಲ್ಲಿ 2 ಗಂಟೆಯ ನಂತರ ಜಮೀನಿನಲ್ಲಿ ಇರುವುದಕ್ಕೆ ಬಿಡುವುದಿಲ್ಲ ಎಂದು ದೂರಿದ್ದಾರೆ. ಎಲ್ಲಿ ಕಲ್ಲು ನಮ್ಮ ತಲೆಯ ಮೇಲೆ ಬೀಳುವುದು, ನಮ್ಮ ಜೀವ ಹಾನಿಯಾಗುವುದೆಂದು ನೂರಾರು ಅಡಿ ಎತ್ತರ ಹಾರಿ ಬರುವ ಕಲ್ಲುಗಳಿಂದ ಬೆದರಿ ಜಮೀನನ್ನು ಬಿಟ್ಟು ತಮ್ಮ ಮನೆಗೆ ಸೇರಿಕೊಳ್ಳುತ್ತಿದ್ದಾರೆ. ಇತ್ತ ಬಾಣಂತಿಯರು ಹಾಗೂ ವಯಸ್ಸಾದವರು ಮನೆಯಲ್ಲಿ ನಿದ್ರಿಸಲು ಕೂಡ ಆಗುತ್ತಿಲ್ಲ. ಮಧ್ಯಾಹ್ನ 5 ಗಂಟೆಯ ನಂತರ ಸ್ಫೋಟ ಪ್ರಾರಂಭವಾದರೆ ಬೆಳಗ್ಗೆ 5ರ ತನಕ ನಮಗೆ ನಿದ್ರಿಸುವುದಕ್ಕೂ ಸಾಧ್ಯವಾಗುತ್ತಿಲ್ಲ. ಗ್ರಾಮವನ್ನೇ ತೊರೆಯಬೇಕು ಎಂದು ರೈತರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಜನ ಜಾನುವಾರುಗಳಿಗೆ ತುಂಬಾ ತೊಂದರೆಯಾಗುತ್ತಿದೆ. ಯಾವುದೇ ಪರವಾನಗಿಯನ್ನು ಪಡೆಯದೆ ಅಕ್ರಮ ಗಣಿಗಾರಿಕೆ ಮಾಡುತ್ತಿರುವ ವ್ಯಕ್ತಿಗಳ ಮೇಲೆ ಕಾನೂನು ರೀತಿಯ ಕ್ರಮ ತೆಗೆದುಕೊಂಡು ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕೆಂದು ರೈತರು ಒತ್ತಾಯಿಸಿದ್ದಾರೆ.
ಆರ್ಸ್ದಾಗ ನಮ್ಮ ಮನೇಲಿ ಇರಕ್ಕಾಗಲ್ಲ ಸಾ. ಕುಳಿ ಆರ್ಸ್ದಾಗ ಮನೆ ದಿಬ್ಕಿ ದಿಬ್ಕಿ ಅಂತ ಸಾ, ಬಿರ್ಕಲ್ ಬೂಡದ ಮನ. ಆಮೇಲೆ ಹೊಲ್ದಲ್ಲಿ ಇದು ಪಕ್ಕದ ಜಮೀನು ನಮ್ದೇ ಸಾ. ಕಲ್ಲು ನಾವು 7 ಗಂಟೆಗೆ ಖಾಲಿ ಮಾಡ್ಬೇಕು ಸಾ. ಕಲ್ಲು ಕುಳಿ ಆರ್ಸ್ತಾರೆ, ತಲ್ಗೆ ಬೀಳ್ತಾವ. ನಾವು ಭಯ ಎತ್ಕೊಂಡು ಎದ್ರಕೊಂಡು ಹೋಗ್ಬೇಕು ಸಾ. ಅಷ್ಟೇ ನಮ್ಗೆ ಇರೋದು. ಈಗ ಇದು ಪ್ರಾಬ್ಲಮ್ ತಪ್ಪಿಸಿ ಸಾ, ಅಷ್ಟೇ ಸಾ. ಹೇಳಿದ್ರ ನಾವೇನ್ ಮಾಡಕತ್ತೀವಿ, ನೀವು ಹೊಲ್ದಿಂದ ಆಚೆಗೆ ಹೋಗಿ ಅಂತ ಹೊಡ್ಯಕ್ ಬರ್ತಾರ ಸಾ. ನಮ್ಮ ಹುಡುಗನ್ಗೆ ಬೆಳ್ಳ ಹಾಕ್ಬಿಟ್ರು ಸಾ. ಹುಡುಗನ್ಗೆ ಬೆಳ್ಳ ಹಾಕ್ಬಿಟ್ರು, ಹೊಡ್ಯಕ್ ಬರ್ತಾರ. ಹಂಗ ಹಿಂಗ ಅನ್ಕೊಂಡ್ ಹೊಡ್ಯಕ್ ಬರ್ತಾರ.
ಮೊಬೈಲ್ ಎಲ್ಲ ಕಿತ್ಕೊಂಡಾರ ಸಾ.
ಮೊಬೈಲ್ ಎಲ್ಲ ಕಿತ್ಕೊಂಡಾರ ಸಾ.
ಮೊಬೈಲ್ ಕಿತ್ಕೊಂಡ.
ಹೊಡಿಬೇಡಿ.
ಆಮೇಲೆ ಹೊಲದಲ್ಲಿ ಬುಡ್ ಬುಡ್ಗೆ ಕಲ್ಲೇಟು. ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ರ ಸರ್.
ಹೇಳಿ.
ನಾವು ಕೇಳಕ್ಕೆ ಹೋದ ತಕ್ಷಣ ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿ ನಮ್ಮನ್ನೇ ಹೊಡೆದು ಬಡ್ದು ಬೆದರಿಸಿ ಭಾಳ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಸರ್. ಅದು ಮಾಡಿ ಬ್ಲಾಸ್ಟಿಂಗ್ ಮಾಡೋಕೆ ಇದು ಮಾಡ್ತಾರೆ ಸರ್. ಅದರಿಂದ ನಮ್ಗೆ ಭಯ ಆಯ್ತದ. ನೀವು ತಕ್ಷಣ ಇದನ್ನು ನಿಲ್ಲಿಸ್ಕೊಡ್ಬೇಕು ಅಂತ ನಾವು ಅಧಿಕಾರಿಗಳದ್ದು ಭಾಳ ಇದು, ಅವರು ಅವರ ಮಾತಿಗೆ ಸಹಿ ತೋರ್ತು ನಮ್ಮ ರೈತರನ್ನ ಕಾಪಾಡಲ್ಲ ಸರ್ ಅವರು.
ನಿಮ್ಮ ಹೆಸರು?
ನನ್ನ ಹೆಸರು ಮಾದೇವೇಗೌಡ, ಲೇಟ್ ಚನ್ಮನೇಗೌಡರ ಮಗ ಮಾದೇವೇಗೌಡ.
ತಿರುಗಾಡ ರಸ್ತೆಗೂ ನಮ್ಗೆ ತೊಂದರೆ ಆಗದ. ಅಕ್ರಮ ಗಣಿಗಾರಿಕೆ ಮಾಡ್ತಾವ್ರೆ ಇವರು. ಅದರಿಂದ ನಮ್ಗೆ ತೊಂದರೆ ನಿಲ್ಲಿಸ್ಬೇಕು ನೀವು. ಯಾವುದೇ ಪ್ರಾಬ್ಲಮ್ ಇದ್ದು ದನ ಕರ ಮೇಯ್ಸಕ್ಕೆ ನಮ್ಗೆ ಭಾರಿ ತೊಂದರೆ ಆಯ್ತ. ನೀರಿಲ್ಲದೆ ದನ ಕರುಗ ಮೇನು ನೀರಿನ ತೊಂದರೆ ಆಗದ. ನಾವು ಹೊಲ್ದ ಮನೇಲಿ ಕೆಲಸ ಮಾಡೋಕ್ಕಾಯ್ತಾ ಇಲ್ಲ, ಕಲ್ಲು ಬತ್ತವ. ಆದ್ರಿಂದ ಇದು ಧೂಳು ಬಂದು ನಮ್ಮ ಹೊಲದಲ್ಲಿ ಏನು ಬೆಳೀತಾನೆ ಇಲ್ಲ. ಹೊಲನೂ ತಗೊಳಿಬೇಕು, ಹೊಲನೂ ನೋಡಿಬೇಕಾರ. ಹಂಗಾಗಿ ನಮ್ಗೆ ಭಾರಿ ಪ್ರಾಬ್ಲಮ್ ಕೊಡ್ತಾರೆ. ಈ ದೊಡ್ಡದವರು ಗುಂಡಿ ಮಾಡ್ಬಿಟ್ಟು ಹೋಗಿ ಮೈಸೂರು ಸೇರ್ಕತ್ತಾರೆ. ನಾವೆಲ್ಲಿ ಹೋಗೋ? ನಮ್ಗೆ ಇರಕ ಮನೆನೇ ಉಂದಿಸ್ತಾವ್ರೆ ಈಗ.
ಮತ್ತೇನ್ರಿ?
ಮನೆ ಅಳ್ಳಾಡ್ತಾವ, ನಿಂತ್ಕೊಳಕ್ ಆಯ್ತಾ ಇಲ್ಲ. 5 ಗಂಟೆ ಮೇಲೆ ಇಲ್ಲಿ ನಿಂತ್ಕೊಬಿಡ್ತಾ ಇಲ್ಲ, ಅಕ್ರಮ ಮಾಡ್ತಾವ್ರ ನಮ್ಮ ಮೇಲೆ. ಹಂಗಾಗಿ ಭಾಳ ಪ್ರಾಬ್ಲಮ್ ಆಗದ. ಈ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಡ್ಬೇಕು ನಮ್ಗೆ.
ನಿಮ್ಮ ಹೆಸರು ಏನಂದ್ರೆ?
ಶ್ರೀಕಂಠ.
ಹೆಸರು ಮಾದೇವೇಗೌಡ ಅಂತ. ನಮ್ಮ ತಂದೆ ಹೆಸರು ಲೇಟ್ ಚೆನ್ಮಲೇಗೌಡ ಅಂತ ಸರ್. ಇಲ್ಲಿ ನಮ್ಗೆ ಗಣಿಗಾರಿಕೆ ಮಾಡೋದ್ರಿಂದ ನಾವು ಜಮೀನಿನಲ್ಲಿ ವ್ಯವಸಾಯ ಮಾಡೋದು ಕಷ್ಟ ಆಗಿದೆ. ಅದರಿಂದ ಯಾರೇ ಆಗಲಿ ಅಧಿಕಾರಿಗಳು ಇದಕ್ಕೆ ತಡಪು ಕೊಟ್ಟು ಗಣಿಗಾರಿಕೆ ಅಕ್ರಮ ಗಣಿಗಾರಿಕೆ ಮಾಡೋದನ್ನ ನಿಲ್ಲಿಸ್ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ ಸರ್. ವ್ಯವಸಾಯ ಮಾಡೋದು ಭಾಳ ಕಷ್ಟ ಆಗಿದೆ ನಮ್ಗೆ. ಇವರು ದಬ್ಬಾಳಿಕೆ ಮೇಲೆ ಮಾಡ್ಕೊಂಡು ಕೇಳಿದವ್ರಿಗೂ ಅಲ್ಲಿ ಹೋಗಿ ತಡೆಯಾಜ್ಞೆ ಮಾಡಕ್ಕೆ ಬಂದವ್ರಿಗೂ ಗಲಾಟೆ ಬರ್ತಾರೆ ಸರ್ ನಮ್ಮ ಮೇಲೆ. ಅದರಿಂದ ನೀವು ನಮ್ಗೆ ಇದನ್ನು ರಕ್ಷಣೆ ಮಾಡಿಕೊಡ್ಬೇಕು, ಗಣಿಗಾರಿಕೆ ಮಾಡೋದನ್ನು ನಿಲ್ಲಿಸ್ಬೇಕು ಅಂತ ಸರ್.
ನಾವು ಕೇಳಕ್ಕೆ ಹೋದರೆ ದಿನನಿತ್ಯ ಗಲಾಟೆ ಮಾಡ್ತಾಯಿದ್ದಾರೆ. ಮತ್ತು ಸೇಟು ಪ್ರಕಾಶ್ ಅರುಣ್ ಅವ್ರದ್ದು ಇಲ್ಲಿ ಫುಲ್ ದಬ್ಬಾಳಿಕೆ ಆಗಿದೆ. ಜನಗಳಿಗೆ ಫುಲ್ ತೊಂದರೆ ಕೊಡ್ತಾ ಇದ್ದಾರೆ. ಇದಕ್ಕೆ ಮೇಲ್ಮಟ್ಟದಲ್ಲಿ DC ಲೆವೆಲ್ಗೆ ಹೋಗಿ ನಮ್ದು ಗಣಿಗಾರಿಕೆ ನಿಲ್ಲಿಸ್ಕೊಡ್ಬೇಕು ಅಂತ ಒಂದು ಮನವಿ ಕೇಳ್ಕೊಳ್ತಾ ಇದ್ದೀವಿ. ಆದಷ್ಟು ನಮ್ಮ ಹೆಸರು
ನಿಮ್ಮ ಹೆಸರೇನು? ನಿಮ್ಮ ಹೆಸರೇನು?
ಶಿವಲಿಂಗೇಗೌಡ ಅಂತ ಸರ್.
ಮಹೇಶ್ ಅಂತ, ಮಲ್ರಾಜೈನುಂಡಿ, 116/2 ಸರ್ವೆ ನಂಬರು, ಚನ್ನಮಲ್ಲೇಗೌಡರು ಅವರು ಜಮೀನು ನಮ್ಮ ತಾಯಿಗೆ ಬಂದಿದೆ, ತಾಯಿ ಭಾಗಕ್ಕೆ. ಅದನ್ನು ಅವರು ಇದು ಮಾಡ್ಕೊಂಡು ಸರ್ಕಾರಿ ಜಾಗ ಒತ್ತುವರಿ ಎಲ್ಲ ಮಾಡ್ಕೊಂಡು ಎಲ್ಲ ಇದು ಮಾಡ್ತಾಯಿದ್ದಾರೆ. ಇವತ್ತು ರೈತರಿಗೆ ಒಂದು ಫಸಲು ಮಾಡ್ಬೇಕಾದ್ರೆ ಇವತ್ತು 30,000 40,000 ಇವತ್ತು ಕೂಲಿ ಏನಾಗಿದೆ ಅಂದರೆ ಇವತ್ತು ದಿನೇ ದಿನೇ ಬೆಳೆಗಳು ಎಲ್ಲ ಜಾಸ್ತಿ ಆಗ್ತಾ ಇದೆ. ಅದನ್ನೆಲ್ಲನೂ ಕೂಡ ಇವತ್ತು ಫಸಲು ಹಾಳಾಗ್ತದೆ. ಕಲ್ಲೆಲ್ಲ ಬಿದ್ದು ಫಸಲೆಲ್ಲ ಹಾಳಾಗ್ತಾ ಇದೆ. ಅದಕ್ಕೇನು ಇವರು ಏನು ಅಂದರೆ ಏನೂ ಇಲ್ಲ ಸರ್. ಇವರು ಒಂದು ರೈತರು ಪರಿಹಾರ ಕೊಡ್ತೀನಿ ಅಂತ ಕೂಡ ಹತ್ರಕ್ಕೆ ಬಂದಿಲ್ಲ ಇವರು. ಕೇಳೋಕೆ ಹೋದ್ರೆ ಗುಂಡಾಗಿರಿ, ಏನು ಕೇಳೋಕೆ ಹೋದ್ರೆ ಗುಂಡಾಗಿರಿ ಮಾಡ್ತಾರೆ. ಅವ್ರು ಬರ್ತಾರೆ, ಇವ್ರು ಬರ್ತಾರೆ, ಅಧಿಕಾರಿಗಳಿಗೆಲ್ಲ ಬೇರೆ ಬೇರೆ ಎಲ್ಲೋ ಲಂಚಗಳು ಕೊಟ್ಕೊಂಡು ಹೋಗ್ತಾ ಇರ್ತಾರೆ ಇವರು ಅಧಿಕಾರಿಗಳಿಗೆ, ಮೇಲಧಿಕಾರಿಗಳಿಗೆ. ಆ ಲಂಚಗಳೆಲ್ಲ ಬೇಗ ಕೂಡಲೇ ಬಂದು ಗಣಿಗಾರಿಕೆ ಅಧಿಕಾರಿಗಳು ತಡೆಗಟ್ಟಬೇಕು. ಇದನ್ನು ತಡೆಗಟ್ಟಿ ಗಣಿಗಾರಿಕೆ.